ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಾರತದ ಪ್ರಾಚೀನ ಇತಿಹಾಸದ ಅತ್ಯಂತ ಮಹತ್ವದ ಅಧ್ಯಾಯವಾದ ವೇದಕಾಲವನ್ನು ತಿಳಿದುಕೊಳ್ಳೋಣ. ಇದು ಕೇವಲ ಧಾರ್ಮಿಕ ಕಾಲವಲ್ಲ, ಜ್ಞಾನ, ವಿಜ್ಞಾನ, ಕಲೆ ಮತ್ತು ಸಮಾಜದ ಆಧಾರದ ಯುಗವಾಗಿತ್ತು. ವೇದಕಾಲದ ಕಾಲಮಾನ. ವೇದಕಾಲವು ಕ್ರಿಸ್ತ ಪೂರ್ವ ಸಾವಿರದ ಐನೂರರಿಂದ ಕ್ರಿ. ಪೂ. ಆರುನೂರರವರೆಗೆ ನಡೆಯಿತು. ಇದನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು. ಆದಿವೇದ ಕಾಲ, ಅರ್ಲಿ ವೇದಿಕ್ ಪೀರಿಯಡ್, ಕ್ರಿ. ಪೂ. ಒಂದು ಸಾವಿರದ ಐನೂರರಿಂದ ಒಂದು ಸಾವಿರ. ಎರಡು. ಪರವೇದ ಕಾಲ, ಲೇಟರ್ ವೇದಿಕ್ ಪೀರಿಯಡ್, ಕ್ರಿ. ಪೂ. ಒಂದು ಸಾವಿರರಿಂದ ಆರುನೂರು. ವೇದಗಳು ಯಾವುವು? ಈ ಕಾಲದಲ್ಲಿ ಭಾರತೀಯರು ನಾಲ್ಕು ಮಹತ್ವದ ಗ್ರಂಥಗಳನ್ನು ರಚಿಸಿದರು. ಅವುಗಳನ್ನು ವೇದಗಳು ಎನ್ನುತ್ತಾರೆ. ಒಂದು. ಋಗ್ವೇದ, ದೇವತೆಗಳಿಗೆ ಕೀರ್ತನೆಗಳು, ಜಗತ್ತಿನ ಅತ್ಯಂತ ಹಳೆಯ ಕಾವ್ಯ. ಎರಡು. ಯಜುರ್ವೇದ, ಯಜ್ಞವಿಧಿಗಳು ಹಾಗೂ ಕರ್ಮಕಾಂಡ. ಮೂರು. ಸಾಮವೇದ, ಸಂಗೀತ ಮತ್ತು ಮಂತ್ರಗಳ ಸಂಗ್ರಹ. ನಾಲ್ಕು. ಅಥರ್ವವೇದ, ಜನಜೀವನ, ವೈದ್ಯಶಾಸ್ತ್ರ, ಜಾದೂ ಮಂತ್ರಗಳ ವಿವರಣೆ. ಸಮಾಜ ಮತ್ತು ಜೀವನ ಶೈಲಿ. ಆದಿವೇದ ಕಾಲದಲ್ಲಿ ಜನರು ಮುಖ್ಯವಾಗಿ ಕೃಷಿ, ಪಶುಪಾಲನೆ ಮತ್ತು ಯಜ್ಞಗಳಲ್ಲಿ ತೊಡಗಿಕೊಂಡಿದ್ದರು. ಆ ಕಾಲದ ಪ್ರಮುಖ ನದಿ ಸಪ್ತಸಿಂಧು, ಸಿಂಧೂ ಪ್ರದೇಶ ಆಗಿತ್ತು. ಸಮಾಜ ಪಿತೃಸತ್ತಾತ್ಮಕವಾಗಿತ್ತು, ಅಂದರೆ ಪುರುಷರು ಕುಟುಂಬದ ಮುಖ್ಯಸ್ಥರು. ಹೆಣ್ಣುಮಕ್ಕಳಿಗೂ ಶಿಕ್ಷಣದ ಹಕ್ಕು ಇತ್ತು. ಉದಾಹರಣೆಗೆ ಗರ್ಗಿ ಮತ್ತು ಮೈತ್ರೇಯಿ ಎಂಬ ಮಹಿಳಾ ಋಷಿಯರ ಉಲ್ಲೇಖಗಳು ವೇದಗಳಲ್ಲಿ ಕಾಣುತ್ತವೆ. ಧರ್ಮ ಮತ್ತು ದೇವತೆಗಳು. ವೇದಕಾಲದ ಜನರು ಪ್ರಕೃತಿಯನ್ನು ದೇವತೆಗಳ ರೂಪದಲ್ಲಿ ಆರಾಧಿಸುತ್ತಿದ್ದರು. ಇಂದ್ರ ಯುದ್ಧದ ದೇವರು, ಅಗ್ನಿ ಯಜ್ಞದ ದೇವರು, ಸೂರ್ಯ ಬೆಳಕಿನ ದೇವರು, ವಾಯು ಗಾಳಿಯ ದೇವರು. ಅವರು ದೇವರ ಅನುಗ್ರಹಕ್ಕಾಗಿ ಯಜ್ಞಗಳನ್ನು ನಡೆಸುತ್ತಿದ್ದರು ಮತ್ತು ಧರ್ಮವನ್ನು ಅತ್ಯುನ್ನತವಾದ ಮೌಲ್ಯವಾಗಿ ನೋಡುತ್ತಿದ್ದರು. ಜ್ಞಾನ ಮತ್ತು ಸಂಸ್ಕೃತಿ. ವೇದಕಾಲದಲ್ಲಿ ಜ್ಞಾನವನ್ನು ಶ್ರುತಿ, ಕೇಳಿ ಕಲಿಯುವುದು ಮೂಲಕ ಪೀಳಿಗೆಯಿಂದ ಪೀಳಿಗೆಗೆ ಹರಡಲಾಯಿತು. ಅವರು ನಕ್ಷತ್ರಶಾಸ್ತ್ರ, ವೈದ್ಯಶಾಸ್ತ್ರ, ಗಣಿತ ಮತ್ತು ಸಂಗೀತದ ಪ್ರಾರಂಭಿಕ ತತ್ವಗಳನ್ನು ತಿಳಿದಿದ್ದರು. ಗುರುಕುಲ ಪದ್ಧತಿ ಈ ಕಾಲದಲ್ಲೇ ಹುಟ್ಟಿಕೊಂಡಿತು. ಅಲ್ಲಿ ವಿದ್ಯಾರ್ಥಿಗಳು ತಮ್ಮ ಗುರುಗಳ ಬಳಿ ವಾಸಿಸಿ ಅಧ್ಯಯನ ಮಾಡುತ್ತಿದ್ದರು. ಸಂಸ್ಕೃತ ಭಾಷೆಯ ಮಹಿಮೆ. ವೇದಗಳು ಸಂಸ್ಕೃತ ಭಾಷೆಯಲ್ಲಿ ಬರೆಯಲ್ಪಟ್ಟಿವೆ. ಇದು ಕೇವಲ ಭಾಷೆಯಲ್ಲ, ಭಾರತೀಯ ತತ್ವಶಾಸ್ತ್ರ, ಕಾವ್ಯ ಮತ್ತು ಧರ್ಮದ ಜೀವಾಳವಾಗಿದೆ. ಸಾರಾಂಶ: ವೇದಕಾಲವು ಕೇವಲ ಪ್ರಾಚೀನ ಕಾಲದ ಕಥೆಯಲ್ಲ. ಇದು ನಮ್ಮ ಸಂಸ್ಕೃತಿ, ನಂಬಿಕೆ ಮತ್ತು ವಿಜ್ಞಾನದ ಮೂಲ. ವೇದಗಳಲ್ಲಿ ನಮಗೆ ಸಿಕ್ಕಿದ ಜ್ಞಾನವು ಇಂದಿಗೂ ಮಾನವತೆಗೆ ಮಾರ್ಗದರ್ಶಕವಾಗಿದೆ. ನೀವು ಈ ರೀತಿಯ ಇತಿಹಾಸ ಕಥೆಗಳನ್ನು ಇಷ್ಟಪಟ್ಟರೆ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಲೈಕ್ ಮಾಡಿ. ನಮಸ್ಕಾರ.